ಹಲೋ, ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಬುಲ್ಸ್ ತಂಡಕ್ಕೆ ಹೊಸ ಆಲ್ರೌಂಡರ್ ಎಂಟ್ರಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ಯಾರು ಇವತ್ತು ಬೈ ಆಗಿದ್ದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಬೆಂಗಳೂರು ಬುಲ್ಸ್ ಇರಾನಿ ಆಲ್ರೌಂಡರ್ನ ಒಬ್ಬರನ್ನ ಪರ್ಚೇಸ್ ಮಾಡಿದ್ದಾರೆ. ಸೊ ಅಹಮದ್ ರೆಜಾ ಅಸ್ಗಾರಿ ಅವರನ್ನು ತಗೊಂಡಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ ಇವತ್ತು ಬೆಳಗ್ಗೆ ನಡೆದ ಆಕ್ಷನ್ನಲ್ಲಿ. ಸೊ ಇರಾನಿಯನ್ ಆಲ್ರೌಂಡರ್ನ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು ಬೆಂಗಳೂರು ಬುಲ್ಸ್ ತಂಡ. ಸೊ ಸ್ಟಾರ್ಟಿಂಗಲ್ಲಿ ಇವತ್ತು ಆಲ್ರೌಂಡರ್ನ ಖರೀದಿ ಮಾಡಿದ್ದಾರೆ. ಮುಂದೆ ಹೋಗ್ತಾ ಹೋಗ್ತಾ ರೈಡರ್ಸ್ಗಳನ್ನು ಕೂಡ ಖರೀದಿ ಮಾಡ್ತಾ ಹೋಗ್ಬೋದು ಅಂತ ಅನಿಸ್ತಾ ಇದೆ. ಸೊ ಸದ್ಯಕ್ಕೆ ಇಷ್ಟೇ ಅಪ್ಡೇಟು. ಸೊ ಇರಾನಿಯನ್ ಆಟಗಾರ ಆಲ್ರೌಂಡರ್ ಅಹಮದ್ ರೇಜಾ ಅಸ್ಗಾರಿ ಅವರನ್ನು ಬೆಂಗಳೂರು ಬುಲ್ಸ್ ತಂಡ ಖರೀದಿ ಮಾಡಿದ್ದಾರೆ. ಸೊ ಈ ಆಕ್ಷನ್ನಲ್ಲಿ ನಾಲ್ಕನೇ ಆಟಗಾರ ಆಗ್ತಾರೆ ಇವತ್ತು ಇವರು ಬೆಂಗಳೂರು ಖರೀದಿ ಮಾಡಿರೋದ್ರಲ್ಲಿ. ಸೊ ಒಂದೊಳ್ಳೆ ತಂಡ ಬಿಲ್ಡ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ರೈಡರ್ಸ್ ಕೂಡ ಅದೇ ರೀತಿ ಚಿಂದಿ ತಗೊಂಡ್ರೆ ಟೀಮ್ ಮಾತ್ರ ಸಖತ್ತಾಗಿರುತ್ತೆ. ನೋಡೋಣ ಮುಂದೆ ಮುಂದೆ ಯಾರನ್ನು ತಗೊಳ್ತಾರೆ ಅಂತ. ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.